ಹಲೋ, ಹಾಯ್, ನಮಸ್ತೆ. ಹಾಂ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಸೊ ಶುಂಠಿ ವಿಡಿಯೋನೇ ಮಾಡಬೇಡಿ ಅಂತ ಇದ್ರು ಕೆಲವರೆಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಬೇಜಾರಾಗ್ಬಿಟ್ಟೈತೆ ಬ್ರದರ್, ಬೇರೆ ಏನಾದ್ರು ಕಾಫಿ ಕಾಫಿಗೊಳ್ಳೆ ರೇಟ್ ಇದೆ, ಕಾಫಿದು ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಸೊ ಕಾಫಿದು ಮಾಡೋಣ. ಸೊ ಅದಕ್ಕೂ ಮುಂಚೆ ಹೇಗೆ ಬಿಡೋಕ್ಕಾಗತ್ತೆ, ಕಷ್ಟ ಮಾಡಿರ್ತೀರಿವಲ್ವ, ನಾವು ಮಾಡಿದ್ದೀವಿ, ನೀವೆಲ್ಲ ಮಾಡಿರ್ತೀರ. ಸೊ ಶುಂಠಿಯನ್ನು ನೋಡಲಿಲ್ಲ ಅಂದರೆ ಸಮಾಧಾನ ಇಲ್ಲ. ಸೊ ಹಾಗಾಗಿ ವಿಷಯ ಏನಪ್ಪ ಅಂತೇಳಿದ್ರೆ, ಇವಾಗ ಇವತ್ತು ನಾನು ಲಾಸ್ಟ್ ಸ್ಪ್ರೇ ಮಾಡಿದ್ದೆ. ಯಾವುದು ಅಂದರೆ ಹುಳ ಎಲ್ಲ ಈ ಥರ ನೋಡಿ ಇಲ್ಲಿ ಹುಳ ತಿಂದಿದ್ದು. ಹಾಗೆ ಇದೇನಾಗ್ತಿತ್ತು ನೋಡಿ, ಈಗ ಎಷ್ಟು ಗ್ರೀನ್ ಇದೆ ಈಗ, ಅವಾಗ ಕಂಪ್ಲೀಟ್ ಒಂಥರ ಯೆಲ್ಲೋ ಕಲರ್ ಬರ್ತಾಯಿತ್ತು. ಹುಳ ಎಲ್ಲ ಜಾಸ್ತಿ ತಿಂದ್ಕೊಂಡು ಇದು ಮಾಡೋದ್ರಿಂದ ಏನು ಅದು ಹಾಗಾಗಿ ಸ್ಪ್ರೆಡ್ ಆಗ್ತಾಯಿತ್ತು ಎಲ್ಲ ಕಡೆ. ಸೊ ಹಾಗಾಗಿ ಅದನ್ನು ಏನು ಮಾಡಿದೆ, ಒಂದು ಲಾಸ್ಟ್ ಸ್ಪ್ರೇ ಅಂತ ಹೇಳಿ ಕೊಟ್ಟಿದ್ನಲ್ಲ, ಸೊ ಹಾಗಾಗಿ ಇದು ನೋಡ್ತಾ ಇದ್ದೀನಿ ಸ್ವಲ್ಪ ಕಂಟ್ರೋಲ್ ಆಗಿದೆಯಾ ಹೇಗೆ ಅಂತ. ಆಗಿದೆ, ನೋ ಪ್ರಾಬ್ಲಮ್. ಆರು ತಿಂಗಳಲ್ವಾ, ಸೊ ಒಂದು ಹಂತಕ್ಕೆ ಸೋಗಿಗೆ ಬರೋದು, ಅದರಲ್ಲೇನು ಡೌಟ್ ಇಲ್ಲ. ಸೊ ಹಾಗಾಗಿ ಮತ್ತು ವಿಚಾರ ಏನಪ್ಪ ಅಂತೇಳಿದ್ರೆ, ಈ ಶುಂಠಿ ಒಳಗಡೆ ಈಗ ಮಳೆ ಕೂಡ ಇರೋದ್ರಿಂದ ಇದು ನೋಡಿ ಸ್ಪ್ರಿಂಕ್ಲ್ ಮಾಡೋದೇ ಅವಶ್ಯಕತೆಯೇ ಇಲ್ಲ. ಫುಲ್ಲು ಶೀತ ಇದೆ, ಮಳೆ ಬರ್ತಾನೆ ಇದೆ, ಹಾಗಾಗಿ ಸ್ಪ್ರಿಂಕ್ಲ್ ಅವಶ್ಯಕತೆ ಇಲ್ಲ. ಹಳ ಮಾತ್ರ ನೋಡಿ ಹಿಂಗೆ ಬಂದಿದೆ. ಹೇಗೆ ಇದನ್ನು ಹಳ ತೆಗೆಯೋದು ಹೇಗೆ ಅಂಥೇಳಿ ಅದೇ ಒಂದು ಯೋಚನೆ ಆಗಿಬಿಟ್ಟಿದೆ. ಹಳ ತೆಗಿಬೇಕೀಗ. ಹಳ ತೆಗೆಯೋದ್ರ ಜೊತೆಗೆ ಏನು ಹೇಳಿದ್ನಲ್ಲ ನಾನು ವಿಡಿಯೋದಲ್ಲಿ, ಕಳೆದ ವಿಡಿಯೋದಲ್ಲಿ ಹೇಳಿದ್ನಲ್ಲ ಲೈವ್ ಬಂದಾಗ, ಸೊ ಶುಂಠಿ ಎಲ್ಲೆಲ್ಲಿ ಕಾಣಿಸುತ್ತೆ ಅಲ್ಲಲ್ಲಿ ಏನು ಮಾಡಬೇಕು, ಮಣ್ಣನ್ನು ಸ್ವಲ್ಪ ಹುಡಿ ಹುಡಿ ಮಾಡಿ ಮಣ್ಣು ಹಾಕಬೇಕು ಅದ್ರ ಮೇಲೆ, ಶುಂಠಿ ಮೇಲೆ. ನೋಡಿ ಇಲ್ಲಿ ಕಾಣ್ತೈತೆ, ತೋರಿಸ್ತೀನಿ. ಈ ಥರ ಈ ಥರ ಹಾಕಬೇಕಾಗತ್ತೆ. ನೋಡಿ ಇಲ್ಲಿ ಕಾಣ್ತಾ ಇದೆ ನೀಟಾಗಿ. ಸಿ ನೋಡಿ ಇಲ್ಲಿ ಕಾಣ್ತಾ ಉಂಟಾ? ಸೊ ಅದ್ರ ಮೇಲೆ ಹುರುಡಿ ಮಾಡಿ ಮಣ್ಣು ಹಾಕಬೇಕು. ಅದ್ರ ಮೇಲೆ ಮಣ್ಣು ಹಾಕಬೇಕು ಅಂತ ಹೇಳಿದ್ರೆ, ಅಂದರೆ ಫುಲ್ ಈ ಥರ ಶುಂಠಿ ಹಿಂಗೆ ನೋಡಿ ಹಿಂಗೆ ಕವರ್ ಆದರೆ ಸ್ವಲ್ಪ ರಿಸ್ಕ್ ಆಗುತ್ತೆ, ಆದರೂ ಕೂಡ ಹಾಕಬೇಕಾಗತ್ತೆ. ಸೊ ಇದೇ ಇರುವಂಥದ್ದು ಈಗ ಸದ್ಯಕ್ಕೆ ನಾವು ಮಾಡಬೇಕಾಗಿರೋಂಥ ಕೆಲಸಗಳಷ್ಟೇ, ಇನ್ನು ಬೇರೆ ಏನಿಲ್ಲ. ನಾನು ಹೇಳ್ದಾಗೆ ಕಂಪ್ಲೀಟ್ ಒಂದು ಫಿಫ್ಟಿ ಪರ್ಸೆಂಟ್ ಹೋಗ್ತಾಯಿದ್ರೆ ಕಂಪ್ಲೀ ಕೊಟ್ಬಿಡಿ ಶುಂಠಿ. ಸೊ ಸ್ವಲ್ಪ ಸ್ವಲ್ಪ ಹೋಗಿದ್ರೆ ಏನು ತೊಂದರೆ ಇಲ್ಲ. ಸೊ ನೋಡೋಣ, ಇನ್ನೊಂದು ಟೂ ತ್ರೀ ಮಂತ್ ವೆಯ್ಟ್ ಮಾಡಿ ನೋಡುವ, ನೋಡೋಣ ರೇಟ್ ಹೇಗೆಲ್ಲ ಆಗ್ಬೋದು, ಜಂಪ್ ಆಗುತ್ತಾ ಹೇಗೆ ಅಂತೇಳಿ. ಸೊ ಹಾಗಾಗಿ ನೋಡಿ ಹೇಗೆ ಕಾಣ್ತೈತೆ ಅಲ್ಲಿ ಶುಂಠಿ. ಸೊ ಇದೇ ಸಮಸ್ಯೆ ಇರೋದು, ಅದ್ರ ಮೇಲೆ ಹಾಕ್ಬಿಡ್ಬೇಕೀಗ. ಮಳೆ ಸ್ವಲ್ಪ ಕಂಟ್ರೋಲ್ ಆದರೆ ಹಾಕೋಕ್ಕೆ ಈಸಿ ಆಗುತ್ತೆ, ಇಲ್ಲ ಅಂದರೆ ಹಿಂಸೆ, ಶೀತ ಆಗಿಬಿಡುತ್ತೆ, ಹುಡಿಯಾಗಿ ಬೀಳ್ಬೇಕು ಮಣ್ಣು. ಹಾಗಾಗಿ ಸೊ ಇದರ ನೆಕ್ಸ್ಟ್ ವೀಡಿಯೋ ನೋಡೋಣ. ಕಾಫಿ ಇದೆ ಒಂದು, ಕಾಫಿದು ಏನೇನು ಕೆಲಸ ಮಾಡ್ತಾಯಿದ್ವಿ, ಏನೇನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ ಹೇಳ್ತೀನಿ. ಸೊ ಸೊ ಸದ್ಯಕ್ಕೆ ಇರುವಂತಹ ಇಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.